ಸದ್ಯ ಅಣ್ಣ, ನಮ್ಮ ದೇವಪ್ಪ ಅವ್ರಿಗೆ ಅಷ್ಟೇನೂ ಅನಾಹುತ ಆಗಲಿಲ್ಲ. ಹೇಗೋ ದೇವರು ಬಚಾವ್ ಮಾಡ್ದ ಅನ್ಕೋತೀನಿ. ಸಣ್ಣದ್ರಲ್ಲೇ ಎಲ್ಲ ಮುಗ್ದೋಯ್ತು. ಮದುವೆ ಬೇರೆ ಹತ್ರದಲ್ಲಿತ್ತು. ಏನಪ್ಪ ಹಿಂಗಾಗೋಯ್ತಲ್ಲ ಅಂತ ನನಗೆ ಭಯನೇ ಆಗ್ಬಿಟ್ಟಿತ್ತಣ್ಣ. ದೇವರೇ ಒಳ್ಳೇದು ಮಾಡ್ದ.
ಹೌದು ಕಂಡ್ಲ ಸಿದ್ಧ, ನನಗೂ ತುಂಬ ಭಯ ಆಗ್ಬಿಟ್ಟಿತ್ತು. ಏನಾಗುತ್ತೋ ಏನು ಅಂತ ಆಸ್ಪತ್ರೆಗೆ ಸೇರಿಸೋ ತನಕ ಮನಸ್ಸು ತಳಮಳ ಅನ್ನುತ್ತಿತ್ತು. ಸದ್ಯ ಎಲ್ಲ ಒಳ್ಳೇದಾಯಿತು. ಮನೆಗೆ ಹೇಳಿ ಕಳಿಸಿದ್ದೀನಿ, ಇನ್ನೇನು ಬರ್ಬೋದು ಅವರು.
ನೀವು ಬೇಗ ಆಸ್ಪತ್ರೆಗೆ ಕರ್ಕೊಬಂದಿದ್ದಕ್ಕೇ ಸರಿಯಾಯಿತು. ಇಲ್ಲ ಅಂದಿದ್ರೆ ಇವ್ರು ಬದುಕಿಸೋದು ತುಂಬ ಕಷ್ಟ ಆಗ್ತಿತ್ತು, ರಕ್ತ ಎಲ್ಲ ಹೋಗ್ಬಿಟ್ಟಿತ್ತು.
ಸರ್, ನಮ್ಮ ಬೀಗರು ಎಚ್ಚರ ಆಗ್ತಾರಾ ಸರ್? ಅವ್ರು ನೋಡಿ ಮಾತಾಡಿಸ್ಬೇಕು ನಾವು. ಎಷ್ಟೊತ್ತು ಮಾತಾಡಿಸ್ತೀನೋ ಅನಿಸ್ತಿದೆ ಸರ್.
Don't worry, ಬೇಗ ಎಚ್ಚರ ಆಗ್ತಾರೆ. ಆಕ್ಸಿಡೆಂಟ್ ಆದ ಶಾಕ್ಗೆ ಅವರು ಪ್ರಜ್ಞೆ ತಪ್ಪೋಗಿದ್ದಾರೆ ಅಷ್ಟೇ, ಹೆಚ್ಚೇನು ಏಟಾಗಿಲ್ಲ. ನೀವು ಬೇಗ ಆಸ್ಪತ್ರೆಗೆ ಕರ್ಕೊಬಂದು ಸೇರಿಸಿದ್ದು ಒಳ್ಳೆಯದೇ ಆಯಿತು. ತಡ ಆಗಿಬಿಟ್ಟಿದ್ರೆ ಕಷ್ಟ ಆಗ್ತಿತ್ತು, ಕೋಮಾ ಸ್ಟೇಜ್ಗೆ ಹೊರ್ಟೋಗ್ತಿದ್ರು. ಮತ್ತು ಬ್ಲಡ್ ಎಲ್ಲ ಇರಲಿಲ್ಲ, ನೀವು ಬ್ಲಡ್ ಕೊಟ್ರಲ್ಲ, ಈಗ ಸುಧಾರಿಸ್ಕೋತಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವರು ಕಂಡುಬಿಟ್ಟು ನಿಮ್ಮನ್ನೆಲ್ಲರನ್ನೂ ಮಾತಾಡಿಸ್ತಾರೆ. Don't worry, ಏನು ಯೋಚನೆ ಮಾಡಬೇಡಿ. ಸರಿ, ನೀವೆಲ್ಲ ಆಚೆ ಇರಿ, ಪ್ರಜ್ಞೆ ಬಂದಾಗ ಬಂದು ಮಾತಾಡ್ಸೋರಂತೆ.
ಸರಿ ಸರ್. ಬಾರ್ಲ ಸಿದ್ಧ, ಆಚೆ ಕೂತಿರೋಣ. ಪ್ರಜ್ಞೆ ಬಂದ ತಕ್ಷಣ ಬಂದು ಮಾತಾಡ್ಸೋಣ. ಮದುವೆ ಹತ್ರದಲ್ಲಿ ಈ ಥರ ಆಗೋಯ್ತಲ್ಲ ಸಿದ್ಧ, ಸದ್ಯ ಏನೋ ಸಣ್ಣದ್ರಲ್ಲೇ ಬಚ್ಚವಾದರು. ನನಗಂತೂ ಜೀವ ಬಾಯಿಗೆ ಬಂದಾಗ ಆಗ್ಬಿಟ್ಟಿತ್ತು ಸಿದ್ಧ.
ಹೌದು ಅಣ್ಣ, ನನಗೂ ತುಂಬ ಬೇಜಾರಾಗೋಯ್ತಣ್ಣ. ಮದುವೆ ಹತ್ರದಲ್ಲಿ ಈ ಥರ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು ದೇವ್ರೇ, ಇವಾಗ ಏನು ಮಾಡೋದು? ನನಗೆ ಬಾಯಿ ಬರಲಿಲ್ಲ ನಾ ಕೂಕೊಳ್ಳೋಕ್ಕೆ.
ಬಿಡ್ಲ ಸಿದ್ಧ, ಆಗೋ ಟೈಮು ಹೆಂಗೋ ಸಣ್ಣದ್ರಲ್ಲಿ ಆಯ್ತಲ್ಲಪ್ಪ ದೇವರೇ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕಷ್ಟೆ. ನಮ್ಮ ಬಾವ ಅವ್ರ ಊರವರೊಬ್ಬರು ಸಿಕ್ಕಿದ್ರು, ರಂಗ ಅಂತ. ಅವ್ರ ಹೆಂಡತಿಗೆ ಹುಷಾರಿರ್ಲಿಲ್ವಂತೆ, ತೋರ್ಸ್ಕೋಗಕ್ಕೆ ಅಂತ ಬಂದಿದ್ರು. ನಾನು ನೋಡಿ ಇದೇನ ಮಾದಣ್ಣ ಇಲ್ಲಿ ಅಂತ ಕೇಳಿದ್ರು. ಹಿಂಗೆ ಹಿಂಗೆ ಆಗೈತೆ ಕಣ್ಲ, ಬೇಗ ಅವ್ರ ಮನೆಗೆ ವಿಷಯ ತಿಳಿಸ್ಬಿಡು ಅಂತ ಹೇಳಿ ಕಳಿಸಿದ್ದೇನೆ. ಇನ್ನೇನೋ ಬರ್ಬೋದು ಅವ್ರ ಮನೆಯವರು.
ಹೌದಣ್ಣ, ಒಳ್ಳೇದಾಯ್ತು ಬಿಡಿ ಅಣ್ಣ ಹೇಳಿ ಕಳಿಸಿದ್ದು. ಎಲ್ಲಿ ದೇವಪ್ಪ ಅವರ ಸ್ಥಿತಿ ನೋಡಿ ನನಗೇನೆ ಕೈಕಾಲು ಬರಲಿಲ್ಲ ಅಣ್ಣ. ತುಂಬ ಟೆನ್ಷನ್ ಆಗೋಯ್ತು ಅಣ್ಣ. ಏನು ಮಾಡೋದಪ್ಪ, ಹಿಂಗಾಯ್ತಲ್ಲ ದೇವ್ರೇ ಅಂದ್ಕೊಂಡು.
ಬ ಬ ಕಕ್ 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 ಬ ಬ ಕಕ್ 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 ಕಕ್. ಈ ಕಾಗೆಗಳು ಅವಾಗಿಂದ ಅಟ್ಟಾಡ್ತಿದ್ರು, ಇಲ್ಲೇ ಕೂತವಲ್ಲ. ನನ್ನ ತಲೆನೇ ಬಳಸ್ಕೊಂಡು ಬಳಸ್ಕೊಂಡು ಓಡಾಡ್ತಾ ಇದ್ದಾವೆ. ಶ್ ಶು ಹೈ ಶು ಹೋಗಿ ಅತ್ತಗ, ಹೈ ಶು ಹೋಗತ್ತೆ, ನನ್ನ ತಲೆನೇ ಪರಿಸ್ತಾ ಇದೆ. ಹೈ ಶು ಹೋಗಿ ಹೈ ಶು ಶ್. ಅಮ್ಮ ಅಮ್ಮ, ಯಾಕೋ ಚಂದ್ರು ಹಂಗೆ ಕೂಕ ಬರ್ತಿದೀಯಾ? ಇವಾಗ ಬಂದೆ ಏನು? ನಿಮ್ಮ ಬಾವ ಬಂದು ಎಷ್ಟೊತ್ತಾಯಿತು? ಬಂದವ್ರನ್ನ ಬಂದರೆ ಅಂತ ಮಾತಾಡ್ಸು ಹೋಗಿಲ್ವಾ? ಹೋಗಿ ಮಾತಾಡ್ಸು ಹೋಗು. ಪಾಪ ಆವಾಗಲೇ ಬಂದು ಕೂತಿದ್ದಾರೆ. ಎಲ್ಲೋಗಿದೆ ನೀನು ಇಷ್ಟೊತ್ತನಕ? ಅಮ್ಮ, ಅಪ್ಪನಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ರಸ್ತೆ ದಾಟಾಗ ಯಾವನೋ ಬಂದು ಗುದ್ದಿಸ್ಬಿಟ್ನಂತೆ ಅಮ್ಮ. ಇವಾಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರಂತೆ, ಬನ್ನಿ ಬೇಗ ಹೋಗೋಣ. ಅಯ್ಯೋ ದೇವ್ರೇ! ಅಮ್ಮ ಅಮ್ಮ ನಿನ್ಗೇನಾಯ್ತಮ್ಮ? ಅಮ್ಮ ಅಮ್ಮ ನಿನ್ಗೇನಾಯ್ತಮ್ಮ? ಎದ್ದೇಳು ಅಮ್ಮ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಕಣ್ಬಿಟ್ಟು ನೋಡಿ ಇಲ್ಲಿ. ಅಕ್ಕ, ಗೌರಕ್ಕ, ಬೇಗ ಬಾಯಿಲಿ ನೀರು ತಗೊಂಡು, ಅಮ್ಮ ಪ್ರಜ್ಞೆ ತಪ್ಪು ಬಿದ್ದಿದ್ದಾರೆ, ಬೇಗ ನೀರು ತಗೋ ಬಾ. ಅಮ್ಮ ಎದ್ದೇಳಮ್ಮ, ಇಲ್ಲಿ ಕಣ್ಬಿಟ್ಟು ನೋಡಮ್ಮ, ಅಪ್ಪನಿಗೆ ಏನಾಗಿಲ್ಲ, ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡಮ್ಮ. ಹೇಗೆ ಏನಾಯ್ತು ಚಂದ್ರು, ಯಾಕಂಗೆ ಕೂಕ್ಕೊಂಡೆ? ಬರ್ತೇನೆ ಇರು. ಇದಕ್ಕೋ ಚಂದ್ರು, ಅಮ್ಮನಿಗೆ ಏನಾಯ್ತು, ಯಾಕೆ ಹಿಂಗೆ ಎತ್ಕೊ ಬರ್ತಿದೀಯಾ? ಗೋಡೆಗೊರಗ್ಸ್ ಕೂರಿಸು. ಸರಿ, ನಾನು ಹೋಗಿ ನೀರು ತಗೊಬಂದ್ಬಿಡ್ತೇನೆ ಇರು. ಅಮ್ಮ, ಅಮ್ಮ ಎದ್ದೇಳಮ್ಮ. ಅಮ್ಮ ಸ್ವಲ್ಪ ನೀರು ಕುಡಿಯಮ್ಮ, ಸರಿಯಾಗುತ್ತೆ. ಏನಾಯಿತು ಗೌರಿ? ನನಗೂ ಗೊತ್ತಿಲ್ಲ ರೀ. ಚಂದ್ರು ಕೂಕ್ಕೊಂಡ, ಇದೇನು ಕೂಗ್ತಿದ್ದಾನೆ ಅಂತ ಬಂದು ನೋಡಿದ್ರೆ ಅಮ್ಮ ಬಿದ್ದೋಗ್ಬಿಟ್ಟಿದ್ರು, ಅದಕ್ಕೆ ನೀರು ತಗೊಂಬಂದು ಕೂಡಿಸ್ತಿದ್ದೀನಿ. ಓ ಹೌದಾ, ಆಸ್ಪತ್ರೆಗಾದರೂ ಕರ್ಕೊಂಡು ಹೋಗನ್ವಾ? ಅಮ್ಮ ನಿಧಾನವಾಗಿ ಕಂಡ್ಬಿಟ್ಟು ನೋಡಿ. ಅಮ್ಮ ನಿಮ್ಗೆ ಏನಾಯ್ತಮ್ಮ, ಪ್ರಜ್ಞೆ ತಪ್ಪಂತದ್ದು ಏನಾಯ್ತಮ್ಮ? ಏನಾಯ್ತು ಚಂದ್ರು, ಏನು ಹೇಳ್ದೋ ನೀನು? ಅಮ್ಮ ಯಾಕಮ್ಮ ಅಳ್ತಿದೀಯಾ, ಏನಾಯ್ತು? ಅಕ್ಕ, ಅಪ್ಪ ರಸ್ತೆ ದಾಟಬೇಕಾದ್ರೆ ಯಾವುದೋ ಗಾಡಿ ಗುದ್ದಿಸ್ಬಿಡ್ತಂತೆ, ಆಕ್ಸಿಡೆಂಟ್ ಆಗಿ ಅಪ್ಪನ ಆಸ್ಪತ್ರೆಗೆ ಸೇರಿಸಿದಾರಂತೆ, ತುಂಬ ಸೀರಿಯಸ್ ಆಗಿದೆ ಅಂತೆ ಅಕ್ಕ. ನಾನು ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ರಂಗಣ್ಣ ಹೇಳಿದ್ರು, ಅದನ್ನು ಬಂದು ಅಮ್ಮನಿಗೆ ಹೇಳಿದೆ. ಅಮ್ಮ ಆ ವಿಷಯ ಕೇಳಿ ಸುಸ್ತಾಗಿ ಬಿದ್ದುಬಿಟ್ರು ಅಕ್ಕ. ಓ ಚಂದ್ರು ಬಾ, ಸರಿಯಾಗಿದ್ರೆ ನಾವು ಆಸ್ಪತ್ರೆಗೆ ಹೋಗೋಣ. ಚಂದ್ರು, ಅಪ್ಪನ ತುಂಬ ಸೀರಿಯಸ್ ಆಗಿದೆಯಾ? ಅದೇನೋ ಗೊತ್ತಿಲ್ಲ ಅಕ್ಕ, ಅಪ್ಪನಿಗೆ ತುಂಬ ಸೀರಿಯಸ್ ಆಗಿ ಆಸ್ಪತ್ರೆಗೆ ಸೇರಿಸಿದಾರೆ ಅಂತ ಅಷ್ಟೇ ಹೇಳಿದ್ರು ಅಕ್ಕ. ಆಸ್ಪತ್ರೆಗೆ ಹೋದರೆ ಗೊತ್ತಾಗುತ್ತೆ, ಬನ್ನಿ. ನಾನು ಅದೇ ವಿಷಯ ಕೇಳಿ ಬೇಗ ಓಡಿ ಬಂದೆ ಮನೆಗೆ. ಸರಿ ನಡೀರಿ, ಆಸ್ಪತ್ರೆಗೆ ಹೋಗೋಣ.
ಅತ್ತೆ ನೀವು ಮನೇಲೇ ಇರಿ, ನಾವು ಹೋಗಿ ನೋಡ್ಕೊ ಬಂದ್ಬಿಡ್ತೀವಿ. ಇವಾಗಲೇ ಸುಸ್ತಾಗಿದ್ದೀರಾ, ಇನ್ನು ಅಲ್ಲಿಗೆ ಬಂದು ಇನ್ನೂ ಸುಸ್ತಾಗ್ಬಿಡ್ತೀರಾ.
ಹ್ಞೂ ಅಮ್ಮ, ನಾವು ಹೋಗಿ ನೋಡ್ಕೊ ಬಂದ್ಬಿಡ್ತೀವಿ, ನೀನು ಮನೇಲೇ ರೆಸ್ಟ್ ಮಾಡಮ್ಮ, ಬೇಗ ಬಂದ್ಬಿಡ್ತೇವೆ. ಇಲ್ಲ ಇಲ್ಲ, ನಾನು ಬರಬೇಕು, ನಾನು ಬರ್ತೀನಿ, ನಡೀರಿ ನೋಡೋಣ. ಹಳೆ ಅಂದರೆ ನೀವು ಗೌರಿ ಕರ್ಕೋಗಿ, ನಾನು ಚಂದ್ರ ಜೊತೆ ಬರ್ತೇನೆ.
ಬಾವ ನೀವು ಅಕ್ಕನ ಕರ್ಕೋಗಿರಿ, ನಾನು ಬರ್ತೇನೆ. ಸರಿ ಚಂದ್ರು, ಬನ್ನಿ ಬೇಗ, ನಾವು ಹೋಗಿರ್ತೀವಿ. ಬಾ ಗೌರಿ ಕೂತ್ಕೋ. ಚಂದ್ರು ನೀನು ಅಮ್ಮನ ಕರ್ಕೊಂಡು ಬೇಗ ಬಂದ್ಬಿಡು. ಕೂತ್ಕೊಂಡ ಗೌರಿ?
ಹ್ಞೂ ಕೂತ್ಕೊಂಡೆ, ನಡೀರಿ. ಅಮ್ಮ ನೀವು ಇಲ್ಲೇ ಕೂತಿರಿ, ನನ್ನ ಫ್ರೆಂಡ್ ಹತ್ರ ಬೈಕ್ ಇಸ್ಕೊ ಬಂದ್ಬಿಡ್ತೇನೆ. ಹ್ಞೂ ಸರಿ, ಹೋಗಿ ಇಸ್ಕೊ ಬಂದ್ಬಿಡು ಬೇಗ. ಬೆಳಗ್ಗಿಂದನೂ ಕಾಗೆ ನನ್ನ ಸುತ್ತನೇ ಸುತ್ತಾಯಿತು. ನಾನು ಆವಾಗಲೇ ತಿಳ್ಕೊಬೇಕಾಗಿತ್ತು ಏನಾದರೂ ಆಗುತ್ತೆ ಅಂತ. ನನಗೇನು ಗೊತ್ತೇ ಆಗಲಿಲ್ಲ. ಆಸ್ಪತ್ರೆಗೆ ಹೋಗಿ ನೋಡೋ ತನಕ ನನಗೆ ಸಮಾಧಾನ ಇಲ್ಲ, ಏನಾಗಿದೆಯೋ ಏನೋ. ಮತ್ತೆ ಕೂಗೋದು ನೋಡು. ಹೈಶ್ ಹೋಗಿ ಅಮ್ಮ ಬಾ ಹೋಗೋಣ. ಬೇಗ ನಡೆಯೋ ಚಂದ್ರು. ಸರಿ ಅಮ್ಮ, ಬೇಗ ಹೋಗ್ತೇನೆ, ನೀವು ಹುಷಾರಾಗಿ ಕೂತ್ಕೊಳ್ಳಿ.